Hi hello friends, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಯಾರು ವಿಡಿಯೋ ನೋಡ್ತಾ ಇದ್ದೀರೋ ಪ್ಲೀಸ್ ಒಂದು ಲೈಕ್ ಮಾಡ್ಕೊಳ್ಳಿ, ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತು ಹಿಂದಿನ ವ್ಲಾಗಲ್ಲಿ ತೋರಿಸ್ದಂಗೆ ನೈಟ್ ಬಂದ್ವಿ, ನಿದ್ದೆ ಮಾಡಿದ್ದಾಯಿತು. ಬೆಳಗ್ಗೆನೇ ಎದ್ದಿದ್ದೀನಿ. ಬೆಳಗ್ಗೆ ಟೈಮ್ ಬಂದು ಇವಾಗ ಏಳು ಗಂಟೆ ಆಗಿದೆ. ಯಾಕಂದರೆ ನೈಟ್ ಬಂದಿದ್ದೇ ಲೇಟಾಗಿತ್ತು, ಸ್ವಲ್ಪ ನಿಧಾನಕ್ಕೆ ಎದ್ದೊಳ್ಳೋಣ ಅಂದ್ಬಿಟ್ಟು ಏಳು ಗಂಟೆಗೆ ಎದ್ದು ಎಲ್ಲನೂ ಫ್ರೆಶ್ ಅಪ್ ಆಗಿದ್ದಾಯಿತು. ಎಲ್ಲರೂ ಫ್ರೆಶ್ ಅಪ್ ಆಗಿದ ನಂತರ ನಾವು ಇಲ್ಲಿ ಮಂಗಳೂರಿಗೆ ಬಂದಿದ್ದು ಒಂದು ದೇವಸ್ಥಾನಕ್ಕೆ ಹೋಗೋಣ ಅಂದ್ಬಿಟ್ಟು. ತುಂಬ ಜನಕ್ಕೆ ಗೊತ್ತಿದೆ ಈ ದೇವಸ್ಥಾನ. ಅಚಾನಕ್ಕಾಗಿ ಸುಮ್ಮನೆ ಮಂಗಳೂರು ಟ್ರಿಪ್ ಅಂದಿದ ತಕ್ಷಣ ನಾವು ಸುಮ್ಮನೆ ಬಂದು ಬರಬೇಕಾದ್ರೇ ಅಂದ್ಕೊಂಡ್ವಿ ಒಂದ್ಸಲ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂತ. ಅದು ಯಾವ ದೇವಸ್ಥಾನ ಅಂದರೆ ಮಂಗಳೂರಲ್ಲಿ ಫೇಮಸ್ ಆಗಿರೋ ಕೊರಗಜ್ಜನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಅದಕ್ಕೇ ಅಂದ್ಬಿಟ್ಟು ಬೆಳಗ್ಗೆನೇ ಸ್ಯಾರಿ ಹಾಕ್ಕೊಂಡಿದ್ದೀನಿ. ದೇವಸ್ಥಾನಗಳಿಗೆ ಹೋಗಬೇಕು ಅಂದರೆ ಸ್ಯಾರಿ ಹಾಕ್ಕೊಂಡು ಹೋದ್ರೇ ಒಂಥರ ಚೆನ್ನಾಗಿರುತ್ತೆ. ಓಕೆ, ನಾವು ಮಾಡಿರೋ ರೂಮಿಂದ ದೇವಸ್ಥಾನಕ್ಕೆ ಒಂದು ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ಇತ್ತು ಕಾರಲ್ಲಿ ಜರ್ನಿ. ನಿಜ ತುಂಬ ಖುಷಿ ಆಯಿತು, ಯಾಕಂದರೆ ನಾವು ಯೋಚನೆನೇ ಮಾಡಿರಲಿಲ್ಲ ಹೋಗಬೇಕು ಯಾವಾಗನ ಆದರೆ ಅಂತ ಅಂದ್ಕೊಂಡಿದ್ದಷ್ಟೇ. ಬಟ್ ಇಷ್ಟು ಬೇಗ ಹೋಗ್ತೀವಿ, ದೇವ್ರು ಇಷ್ಟು ಬೇಗ ನಮ್ಮನ್ನ ಕರೆಸ್ಕೊಳ್ತಾರೆ ಅಂತ ನಿಜವಾಗ್ಲೂ ಗೊತ್ತಿಲ್ಲ. ಮತ್ತು ಅಲ್ಲಿಗೆ ಹೋದ್ಮೇಲೆ ಇನ್ನೊಂದೇನಪ್ಪ ಅಂದರೆ ವಿಡಿಯೋ ಮಾಡಲಿಕ್ಕಾಗಲಿಲ್ಲ. ವಿಡಿಯೋ ಎಲ್ಲ ಮಾಡೋದಕ್ಕೆ ಬಿಡಲ್ಲ ಅಂತ ಹೇಳಿದರು. ಮತ್ತು ಬೋರ್ಡ್ ಕೂಡ ಹಾಕ್ಬಿಟ್ಟಿದ್ರು, ಮೊಬೈಲ್ ಕ್ಯಾಮ್ರಾ ಮತ್ತು ಏನೂ ಒಳಗಡೆ ಹಲೋ ಇರಲಿಲ್ಲ. ಸುಮ್ಮನೆ ಫೋನ್ ಹಿಡ್ಕೊಂಡು ಹೋಗ್ಬೋದಷ್ಟೇ, ಫೋಟೋ ಕ್ಲಿಕ್ ಏನೂ ಮಾಡೋಂಗಿರಲಿಲ್ಲ, ಆ ಥರ ಇತ್ತು. ಹಾಗೆಯೇ ಹೋಗ್ತಾ ಎಳ್ನೀರು ಕುಡ್ಕೊಂಡು ಹೋಗಿದ್ದಾಯಿತು. ತಿಂಡಿ ಏನೂ ತಿನ್ನಲಿಲ್ಲ ನಾನು, ದೇವಸ್ಥಾನಕ್ಕೆಲ್ಲ ಮು ಹೋಗಿ ಬಂದ ನಂತರ ತಿಂಡಿ ತಿನ್ನೋಣ ಅಂತ ಅಂದ್ಕೊಂಡಿದ್ದು. ಹಾಗೆಯೇ ಹೋಗ್ತಾ ದಾರಿಯಲ್ಲಿ ನೇತ್ರಾವತಿ ನದಿನೂ ನೋಡಿದ್ದಾಯಿತು. ನೋಡಿದ ನಂತರ ಹಾಗೆ ಎಂಟ್ರೆನ್ಸಲ್ಲೇ ಅಲ್ಲಿಗೆ ಹೋಗ್ಬೇಕಾದ್ರೆ, ಇವಾಗ ನಾವು ನಮ್ಮ ದೇವಸ್ಥಾನಕ್ಕೆಲ್ಲ ಹೋಗ್ಬೇಕಾದ್ರೆ ಹಣ್ಣು ಕಾಯಿ ಎಲ್ಲ ತೊಗೊಂಡು ಹೋಗ್ತೀವಲ್ಲ, ಅದೇ ಥರ ಕೊರಗಜ್ಜ ದೇವಸ್ಥಾನಕ್ಕೆ ಹೋಗ್ಬೇಕಂದ್ರೆ ಅಲ್ಲೇ ಒಂದು ಬ್ಯಾಗಲ್ಲಿ ಡ್ರಿಂಕ್ಸು ಮತ್ತು ಎಲೆ ಅಡಿಕೆ, ಚಕ್ಕುಲಿ, ಹೂವು ಎಲ್ಲನೂ ಮಾರ್ತಾಯಿದ್ರು. ಅದನ್ನು ಅಲ್ಲಲ್ಲೇ ಮಾರ್ತಾ ಇರೋ ಕಾರಣಕ್ಕೆ ನಾವು ಪೂರ್ತಿ ಒಂದು ಸೆಟ್ ತೊಗೊಂಡು ಹೊರಟಿದ್ದಾಯಿತು. ನಾ ಒಳಗಡೆ ಹೋಗುವಾಗ ವಿಡಿಯೋ ಮಾಡೋಂಗಿಲ್ಲ, ನಿಮ್ಗೆ ಆಗಲೇ ಹೇಳಿದೆ ನೋಡಿ. ಇದು ಬಂದು ಕೊರಗಜ್ಜ ದೇವಸ್ಥಾನ. ಒಳಗಡೆ ಏನು ಬಂದು ವಿಗ್ರಹ ಆ ಥರ ಏನಿಲ್ಲ, ಅಲ್ಲಿ ದೇವರು ನೆಲೆ ಆಗಿರೋ ಅಂತ ಎರಡು ಕಲ್ಲಿದೆ, ಅದೇನೇ ಮೇಯ್ನು. ಅದಕ್ಕೆ ಪೂಜೆ ಮಾಡಿಕೊಂಡು ಬರೋದು. ನಮ್ಮ ಮನಸ್ಸಲ್ಲಿ ಏನಾನ ಇದ್ದರೆ ಕೇಳೋ ಕೇಳಿಕೊಂಡ್ರೆ ಒಳ್ಳೆಯದಾಗತ್ತೆ, ನೆರವೇರುತ್ತೆ ಅಂತ ಹೇಳಿದ್ರು. ಸರಿ, ಅಲ್ಲಿರೋ ಪೂಜಾರಿಗಳು ಅಷ್ಟೇ ತುಂಬ ತುಂಬ ಚೆನ್ನಾಗಿ, ನಾವು ಫಸ್ಟ್ ಟೈಮ್ ಹೋಗಿದ್ದೀವಿ ಈ ಥರ ಬೆಂಗಳೂರಿಂದ ಅಂದರೆ ಒಂದು ರೂಪಾಯಿನೂ ಯಾವುದೇ ಥರ ಏನು ಈಸ್ಕೊಳ್ದಿರನೇ ಅವರು ಪೂಜೆನ ಮಾಡಿಕೊಟ್ರು ನಮಗೆ. ನನಗೆ ನಮಗೆ ಗೊತ್ತಿರಲ್ವಲ್ಲ ಯಾವ ಥರ ಎಣ್ಣೆ ಎಲ್ಲ ಇಡಬೇಕು ಅವೆಲ್ಲ ನಮಗೇನು ಗೊತ್ತಿರಲ್ವಲ್ಲ, ಅವರೇ ನಮ್ಗೆ ಹೇಳಿ ಪೂಜೆನ ಮಾಡಿಸಿದ್ರು ನಮ್ಮ ಕೈಯಿಂದ. ಆನಂತರ ಇಲ್ಲಿ ಹೊರಗಡೆ ದೇವಸ್ಥಾನದ ಹೊರಗಡೆ ಕಾರ್ ಪಾರ್ಕಿಂಗ್ ಮಾಡಿದ್ವಲ್ಲ, ಅಲ್ಲಿ ಹುಂಜ ಜಗಳ ಮಾಡೋದನ್ನು ಹಾಕಿ ಮಾಡಿಸ್ತಾಯಿದ್ರು. ಹುಂಜ ಜಗಳ ಆಡೋದು ಅದೇನು ಅಂತ ನನಗೆ ಗೊತ್ತಿಲ್ಲ, ಬಟ್ ಇದನ್ನು ನಾವು ಟಿ ವಿಯಲ್ಲೆಲ್ಲ ನೋಡಿದ್ವಿ, ಈಗ ನಾನು ರಿಯಲ್ ಆಗಿ ನೋಡಿದ್ದಾಯಿತು. ಸರಿ, ಅಲ್ಲಿಂದ ನನಗೆ ಕರಿಗಂಧ ಬೇಕಾಗಿತ್ತು, ಅಲ್ಲಿಂದ ಕೇಳ್ಕೊಂಡು ಹೋಗೋಣ ಅಂತ ಹೋದ್ವಿ. ಹೋಗ್ತಾನೆ ಒಂದು ಕಪ್ಪು ಬೆಕ್ಕು ಕಾಣಿಸ್ತು. ಈ ಥರ ನಾವು ದೇವಸ್ಥಾನಕ್ಕೆಲ್ಲ ಹೋಗಿ ಬರಬೇಕಾದ್ರೆ, ಅಂದರೆ ಕೊರಗಜ್ಜನ ದೇವಸ್ಥಾನಕ್ಕೆ ಹೋಗಿ ಬರಬೇಕಾದ್ರೆ ಈ ಥರ ಕಪ್ಪು ಪ್ರಾಣಿ ಏನನ್ನ ಒಂದು ಕಪ್ಪುದು ಏನನ್ನ ಕಾಣಿಸ್ತು ಅಂದರೆ ತುಂಬ ಒಳ್ಳೆಯದು ಅಂತಾರೆ. ಸರಿ, ಅಲ್ಲಿಂದ ಇನ್ನೊಂದು ಕೊರಗಜ್ಜ ದೇವಸ್ಥಾನ, ಅಲ್ಲಿಂದ ಒಂದು ಫೈವ್ ಮಿನಿಟ್ಸ್ ಅಷ್ಟೇ, ಅಲ್ಲೂ ಬಂದ್ವಿ. ಅಲ್ಲೂ ಪೂಜೆ ಸಲ್ಲಿಸ್ಕೊಂಡು ಹೋದ್ವಿ. ಇಲ್ಲಿ ಹಣ್ಣು ಎಲ್ಲ ಕೊಟ್ಟರು, ಮತ್ತು ಪೂಜೆ ಸಾಮಾನೆಲ್ಲ ಅವರೇ ಕೊಟ್ಟರು, ಒಂದು ರೂಪಾಯಿ ಈಸ್ಕೊಳ್ಳಿಲ್ಲ. ಅಲ್ಲಿದ್ದು ಸ್ಟೋರಿ ಎಲ್ಲ ತುಂಬ ಚೆನ್ನಾಗಿ ಹೇಳಿದ್ರು. ಸರಿ, ಪೂಜೆ ಎಲ್ಲ ಮುಗಿಸ್ಕೊಂಡಿದ ನಂತರ ಅಲ್ಲೂ ಕೂಡ ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ, ಅದಕ್ಕೋಸ್ಕರ ನಾನು ಒಳಗಡೆ ವಿಡಿಯೋ ಮಾಡಲಿಕ್ಕೆ ಹೋಗಿಲ್ಲ. ಸರಿ, ತಿಂಡಿ ತಿಂದ್ಕೊಂಡು ರೂಮ್ಗೆ ಹೋಗಿ ಡ್ರೆಸ್ ಎಲ್ಲ ಚೇಂಜ್ ಮಾಡಿಕೊಂಡು ಉಡುಪಿಗೆ ಹೋದ್ವಿ. ಅಲ್ಲಿಂದ ಒನ್ ಅವರ್, ನಾವು ಮಂಗಳೂರಲ್ಲಿದ್ವಲ್ಲ, ಮಂಗಳೂರಿಂದ ಉಡುಪಿಗೆ ಒನ್ ಅವರ್ ಆಗುತ್ತೆ. ಅಲ್ಲಿ ಒಬ್ಬರು ಪರಿಚಯ ಇರೋ ಒಂದು ಫ್ರೆಂಡ್ ಪರಿಚಯ ಇರೋರ ಮನೆಗೆ ಹೋದ್ವಿ. ತುಂಬ ದಿನದಿಂದ ಕರೀತಾನೆ ಇದ್ದರು, ನಾವು ಯಾವತ್ತೂ ಅವ್ರ ಮನೆಗೆ ಹೋಗಿರಲಿಲ್ಲ, ಇದೇ ಫಸ್ಟ್ ಟೈಮ್ ಹೋಗಿದ್ದು. ತುಂಬ ಚೆನ್ನಾಗಿತ್ತು ಅವ್ರ ಮನೆ ಮಾತ್ರ, ಯಾಕಂದರೆ ಉಡುಪಿಯಲ್ಲಿ ಮನೆಗಳು ನೋಡೋದೇ ಒಂಥರ ಚೆನ್ನಾಗಿರುತ್ತೆ. ಹಾಗೆಯೇ ಹೋಗಿದ ತಕ್ಷಣ ಹೊಟ್ಟೆ ಹಶ್ವೇನೂ ಆಗಿರಲಿಲ್ಲ, ತಿಂಡಿ ತಿಂದ್ಕೊಂಡು ಬಿಟ್ಟಿದ್ದಲ್ವ, ಹಾಗೆಯೇ ತಿಂಡಿ ಎಲ್ಲ ತಿಂದಿದ್ದೀವಿ ಅಂದಿದ್ದಕ್ಕೆ ಅವ್ರಿಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಜ್ಯೂಸ್ ಎಲ್ಲ ಕೊಟ್ಟರು, ಜ್ಯೂಸ್ ಎಲ್ಲ ಕುಡ್ಕೊಂಡು ಸ್ವಲ್ಪ ಹೊತ್ತು ಮಾತಾಡಿಕೊಂಡು ಸರಿ ಇಲ್ಲಿ ಮ್ಯೂಸಿಯಮ್ಮು ಹತ್ರ ಏನೇನಿದೆ ಅಂತೆಲ್ಲ ಕೇಳ್ಕೊಳ್ತಾ ಇದ್ವಿ. ಮ್ಯೂಸಿಯಮ್ ಎಲ್ಲ ಆಲ್ಮೋಸ್ಟ್ ಗೊತ್ತಿರೋದ್ರಿಂದ ನಾನು ಫಸ್ಟ್ ಟೈಮೇ ಒಂದ್ಸಲಿ ಬಂದು ಹೋಗಿದ್ವಿ. ಅಂದರೆ ನಾವು ತುಂಬ ವರ್ಷಗಳ ಹಿಂದೆ ಬಂದು ಹೋಗಿದ್ವಿ ಮ್ಯೂಸಿಯಮ್ಗೆಲ್ಲ. ಈಗ ಹೊರಗಡೆ ಬರ್ತಾ ಅವ್ರ ಗಾರ್ಡನಲ್ಲಿ ಪೈನಾಪಲ್ ಗಿಡ ಎಲ್ಲ ನೋಡಿದ್ವಿ, ತುಂಬ ಖುಷಿ ಆಯಿತು. ಯಾಕಂದರೆ ನಾವು ಇವ ಇದನ್ನೆಲ್ಲ ಡೈರೆಕ್ಟಾಗಿ ನೋಡೇ ಇರಲಿಲ್ಲ, ಇನ್ನು ಮೊಬೈಲಲ್ಲಿ ಟಿ ವಿಯಲ್ಲಿ ನೋಡಿದ್ದಷ್ಟೇ. ಇದನ್ನು ನೋಡಿದ್ಬಿಟ್ಟು ತುಂಬ ಖುಷಿ ಆಯಿತು. ಆನಂತರ ಅಲ್ಲಿಂದ ನಾವು ಮ್ಯೂಸಿಯಮ್ಗೆ ಹೋದ್ವಿ. ಒಳಗಡೆನೂ ಅಷ್ಟೇ, ಮ್ಯೂಸಿಯಮ್ ಒಳಗಡೆ ಯಾವುದೇ ಥರ ವಿಡಿಯೋ ಮಾಡಲಿಕ್ಕಾಗಲ್ಲ ಅಂತಲೇ ಬೋರ್ಡ್ ಹಾಕ್ಬಿಟ್ಟಿದ್ರು. ನಾನು ನಿಮಗೋಸ್ಕರ ಕೆಲವೊಂದು ಕ್ಲಿಪ್ಪಿಂಗ್ ಅಷ್ಟೇ, ಒಂದು ನಿಮಿಷನೂ ಆಗಿಲ್ಲ ಕ್ಲಿಪ್ಪಿಂಗು ತೆಗೆದಿಟ್ಕೊಂಡು ಬಂದೆ. ಯಾಕಂದರೆ ಇಷ್ಟು ದೂರ ಹೋಗಿ ಒಂದು ಕ್ಲಿಪ್ಪಿಂಗ್ ತೋರಿಸಿಲ್ಲ ಅಂದರೆ ನಿಮಗೆ ಚೆನ್ನಾಗಿರಲ್ಲ ಅಂದ್ಬಿಟ್ಟು ಒಂದೇ ಒಂದು ಕ್ಲಿಪ್ಪಿಂಗ್ ತೆಕ್ಕೊಂಡು ಬಂದೆ. ಈಗ ಇದನ್ನೆಲ್ಲ ತೆಗೆದ್ಕೊಂಡಿದ ನಂತರ ಫುಲ್ಲು ನೋಡಿದ್ವಿ. ಫಸ್ಟು ದೊಡ್ಡದಾಗಿತ್ತು, ಇದನ್ನು ನೋಡೋದಕ್ಕೆ ಒನ್ ಅವರ್ ಆಗ್ತಾಯಿತ್ತು. ಈಗ ಒಂದು ಐದು ಹತ್ತು ನಿಮಿಷದಲ್ಲೇ ಎಲ್ಲ ಮುಗಿಸ್ಬಿಡ್ಬೋದು, ಮ್ಯೂಸಿಯಮ್ನ ನೋಡ್ಕೊಂಬಂದ್ಬಿಡ್ಬೋದು, ಆ ಥರ ಇತ್ತು. ಸರಿ, ಇದನ್ನೆಲ್ಲ ನೋಡೋಷ್ಟೊತ್ತಿಗೆ ಮಧ್ಯಾಹ್ನ ಎರಡೂವರೆ ಆಯಿತು. ಬೆಳಗ್ಗೆ ಹತ್ತು ಗಂಟೆಗೆ ತಿಂಡಿ ತಿಂದಿದ್ದು ಎರಡೂವರೆ ಆಗಿತ್ತು. ಸರಿ, ಹೊರಗಡೆ ಮಾತ್ರ ಹೋಟೆಲ್ ವ್ಯೂ ತುಂಬ ಚೆನ್ನಾಗಿತ್ತು. ಎಲ್ಲಿ ನೋಡಿದ್ರೂ ಉಡುಪಿಯಲ್ಲಿ ಕೃಷ್ಣನ ಹೆಸರೇ ಇರ್ತಾಯಿತ್ತು. ಹೋಟೆಲಲ್ಲಿ ಹೋಟೆಲ್ ಹೆಸರು ಕೃಷ್ಣ, ಮತ್ತು ರೋಡ್ಗಳಲ್ಲೂ ಕೃಷ್ಣನೇ ಕಾಣ್ತಾ ಇದ್ದಿದ್ದು. ಸರಿ, ಮಧ್ಯಾಹ್ನ ಊಟಕ್ಕೆ ಅಂದ್ಬಿಟ್ಟು ಊಟ ಹೆವಿಯಾಗಿ ತಿನ್ನೋಕ್ಕೇನೂ ಆಗಿರಲಿಲ್ಲ. ಜ್ಯೂಸು ಅದು ಇದು ತಿಂತಾನೆ ಇರೋದು, ಕುಡಿತಾನೆ ಇರೋ ಕಾರಣಕ್ಕೇ ಊಟ ಬೇಕು ಅನ್ನಿಸ್ತಾ ಇರಲಿಲ್ಲ. ಅದರಲ್ಲಿ ಬಿಸಿಲಲ್ಲಿ ಲೈಟಾಗಿ ಇಡ್ಲಿ ತೊಗೊಂಡ್ವಿ. ಇಡ್ಲಿ, ವಡೆ, ಹಾಗೆ ಒಂದು ಸ್ವೀಟಾಗಿ ಜಾಮೂನೆಲ್ಲ ತೊಗೊಂಡು ತಿಂದಿದ್ದಾಯಿತು. ನಾನು ಕಾಯಿನ್ ಇಡ್ಲಿ ತೊಗೊಂಡೆ. ಇಷ್ಟನ್ನು ತೊಗೊಂಡು ತಿಂದ್ಬಿಟ್ಟು ಆನಂತರ ಅಲ್ಲಿಂದ ಒಂದು ಫಿಫ್ಟೀನ್ ಟ್ವೆಂಟಿ ಮಿನಿಟ್ಸ್ ಉಡುಪಿಯಲ್ಲೇ ಬೀಚ್ಗೆ ಹೋದ್ವಿ. ಅಲ್ಲಿ ಬೀಚಲ್ಲಿ ತುಂಬ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವಿ. ಯಾಕಂದರೆ ಈ ಸೆಕೆಗೆ ನೀರಲ್ಲಿದ್ರೇ ಬೆಟರ್ ಅಂದ್ಬಿಟ್ಟು ನೀರಲ್ಲಿ ತುಂಬ ಹೊತ್ತು, ಅಂದರೆ ಸಂಜೆವರೆಗೂ ನೀರಲ್ಲೇ ಆಟ ಆಡಿಕೊಂಡು ಇದ್ದಿದ್ದಾಯಿತು. ಪೂರ್ತಿಯಾಗಿ ಸಂಜೆವರೆಗೂ ವಿಡಿಯೋ ಮಾಡಲಿಕ್ಕೆ ಹೋಗಿಲ್ಲ ಬೀಚಲ್ಲಿ, ಯಾಕಂದರೆ ಮೊಬೈಲ್ನೆಲ್ಲ ಬೀಚ್ ಒಳಗಡೆ ಎತ್ಕೊಂಡು ಹೋದರೆ ಮೊಬೈಲೆಲ್ಲ ಹಾಳಾಗುತ್ತೆ ಅಂದ್ಬಿಟ್ಟು ಸ್ಟಾರ್ಟಿಂಗ್ ಸ್ವಲ್ಪ ವಿಡಿಯೋ ಮಾಡಿಕೊಂಡು ಆಮೇಲೆ ಮೊಬೈಲೆಲ್ಲ ಕಾರಲ್ಲಿ ಇಟ್ಟಿದ್ದಾಯಿತು. ಯಾರಿಗೆ ಈ ಥರ ಮರಳಲ್ಲಿ ಬರೆಯೋ ಅಭ್ಯಾಸ ಇದೆ ಬೀಚ್ಗೆ ಹೋದರೆ ಅಂತ ಕಮೆಂಟ್ ಮಾಡಿ. ನಾನು ಮತ್ತು ಮಕ್ಕಳು ಪ್ರತಿ ಸಲ ಬೀಚ್ಗೆ ಹೋದರೆ ಈ ಥರ ಹೆಸರು ಬರೆದ್ಬಿಟ್ಟು ಬರ್ತೀವಿ. ಆಮೇಲೆ ಬೀಚಲ್ಲೆಲ್ಲ ಆಟ ಆಡಿದ ನಂತರ ಅಲ್ಲೇ ಒಂದು ಸ್ನಾನಕ್ಕೆಲ್ಲ ರೂಮ್ ಥರ ಇತ್ತು. ಒಂದು ಒಬ್ಬರಿಗೆ twenty five twenty five rupees. ಅಲ್ಲೇ ಒಂದು ಟ್ವೆಂಟಿ ಫೈವ್ ರುಪೀಸ್ ಕೊಟ್ಟು ಸ್ನಾನ ಎಲ್ಲ ಮುಗಿಸ್ಕೊಂಡು ಡ್ರೆಸ್ಸೆಲ್ಲ ಚೇಂಜ್ ಮಾಡಿಕೊಂಡು ಆನಂತರ ಅಲ್ಲೇ ನಿಯರೆಸ್ಟ್ ಅಲ್ಲಿಂದ ಒಂದು ಹತ್ತು ನಿಮಿಷ ಉಡುಪಿ ಕೃಷ್ಣನ ದೇವಸ್ಥಾನಕ್ಕೆ ಬಂದಿದ್ದಾಯಿತು. ಅಲ್ಲಿ ಕೃಷ್ಣನಂತೂ ನೋಡಲಿಕ್ಕಾಗಿಲ್ಲ, ದೇವಸ್ಥಾನ ಮಾತ್ರ ಪೂರ್ತಿಯಾಗಿ ನೋಡ್ಕೊಂಡ್ವಿ. ಇನ್ನು ಕೃಷ್ಣನ್ ನೋಡಬೇಕು ಅಂದರೆ ಇನ್ನೂ ಒನ್ ಅವರ್ ಟೂ ಅವರ್ ಆಗಿ ಆಗ್ತಾಯಿತ್ತು, ಕ್ಯೂ ತುಂಬಾ ಇತ್ತು. ಸರಿ, ಹೊರ್ಗಡೆಯಿಂದನೇ ಎಲ್ಲ ನೋಡಿಕೊಂಡು ಬಂದುಬಿಟ್ವಿ. ಬಂದು ಫಸ್ಟು ರೂಮ್ಗೆ ಹೋಗಿ, ರೂಮ್ಗೆ ಹೋಗಬೇಕು ಅಂದ್ರೇ ಗೊತ್ತಾಗುತ್ತೆ, ಮತ್ತೆ ಉಡುಪಿಯಿಂದ ಮಂಗಳೂರಿಗೆ ಒನ್ ಅವರ್ ಜರ್ನಿ. ಅಲ್ಲಿಗೆ ಹೋಗ್ಬಿಟ್ಟು ಅಲ್ಲಿ ಸ್ವಲ್ಪ ಹೊತ್ತು ಮಲ್ಕೊಂಡು ಫ್ರೆಶ್ ಅಪ್ ಆಗಿಬಿಟ್ಟು ಆನಂತರ ನೈಟ್ ನೈಟೇ ನಾವು ಮಡಿಕೇರಿಗೆ ಹೊರಟ್ವಿ. ನಾನು ನೈಟ್ ವಿಡಿಯೋ ಮಾಡಲಿಕ್ಕೆ ಹೋಗಿಲ್ಲ, ಯಾಕಂದರೆ ಬೆಳಗ್ಗೆಯಿಂದ ವಿಡಿಯೋ ಮಾಡ್ಕೊಂಡಿರೋದು, ಮೊಬೈಲ್ ಫುಲ್ ಆಗೋಗ್ಬಿಟ್ಟಿತ್ತು, ಚಾರ್ಜಿಂಗು ಖಾಲಿಯಾಗಿತ್ತು. ಕಾರಲ್ಲೇ ಚಾರ್ಜಿಂಗ್ ಹಾಕ್ಕೊಳ್ಳೋಣ ಅಂದ್ಬಿಟ್ಟು ಹಾಕ್ಕೊಂಡಿದ್ದಾಯಿತು. ನಂತರ ನಾವು ಮ ಮಂಗಳೂರು ಬಿಟ್ಟೋಗೇನೆ ನೈಟ್ ಹನ್ನೊಂದು ಹನ್ನೊಂದುವರೆ ಆಗಿತ್ತು. ಮತ್ತು ಮಡಿಕೇರಿಗೆ ಬರೋ ಅಷ್ಟೊತ್ತಿಗೆ ಬೆಳಗಿನ ಜಾವ ಒಂದು ಮೂರು ಗಂಟೆ ಆಗಿತ್ತು. ಬಂದು ಚೆನ್ನಾಗಿ ನಿದ್ದೆ ಮಾಡಿ ಮತ್ತೆ ಒಂದು ಹನ್ನೊಂದು ಗಂಟೆಗೆ ಎದ್ದು ಅಲ್ಲಿಂದ ನಾವು ರೆಡಿ ಆಗಿಬಿಟ್ಟು ಬಂದಿದ್ದೆ ರಾಜಾ ಸೀಟ್. ಈ ಪಾರ್ಕ್ ಅಂತೂ ಎಲ್ಲರಿಗೂ ಗೊತ್ತಿರೋದೆ, ಫೇಮಸ್ ಪಾರ್ಕು. ಮಡಿಕೇರಿಗೆ ಹೋದವರು ಈ ಜಾಗಕ್ಕೆ ಹೋಗ್ದಿರನೇ ಬರೋಕ್ಕೆ ಚಾನ್ಸೇ ಇಲ್ಲ. ಸರಿ, ಇಲ್ಲೆಲ್ಲ ಪಾರ್ಕೆಲ್ಲ ನೋಡಿಕೊಂಡು ಇಲ್ಲಿನ ವ್ಯೂ ಮಾತ್ರ ಸೂಪರಾಗಿತ್ತು. ಮಕ್ಕಳಿಗಂತೂ ಆಟಾಡೋದಾಗಲಿ ಮತ್ತು ಜಿಪ್ ಲೈನು ಮತ್ತು ತುಂಬ ಥರ ಗೇಮ್ಸ್ ಎಲ್ಲ ಇತ್ತು. ನಾವ್ಯಾರೂ ಆಟಾಡೋಕೆ ಹೋಗಲಿಲ್ಲ, ನನ್ನ ಮಗ ಮಾತ್ರ ಜಿಪ್ ಲೈನ್ ಮಾತ್ರ ಆಡ್ಕೊಂಡ. ಮತ್ತು ಅಲ್ಲಿರೋ ಫ್ಲವರ್ಸ್ ಅಷ್ಟೇ ತುಂಬ ತುಂಬ ಚೆನ್ನಾಗಿ ಕಾಣ್ತಾಯಿತ್ತು. ಎಲ್ಲ ಗಿಡಗಳಲ್ಲೂ ಹೂವು ಕೂಡ ತುಂಬ ಚೆನ್ನಾಗಿತ್ತು. ಇಲ್ಲೆಲ್ಲ ವ್ಯೂ ನೋಡಿಕೊಂಡು ಒಂದು ಸ್ವಲ್ಪ ಮನಸ್ಸು ಪ್ರಶಾಂತವಾಗಿತ್ತು. ಮತ್ತು ಗಾಳಿ ಕೂಡ ಹೆವಿಯಾಗಿರೋದ್ರಿಂದ, ನಾವು ಮೇಲಿರೋದ್ರಿಂದ ಗಾಳಿ ತುಂಬ ಚೆನ್ನಾಗಿ ಬರ್ತಾಯಿತ್ತು.
ನನ್ನ ಮಗ ಅವನೇ ಹೋಗ್ಬಿಟ್ಟು ಡೈರೆಕ್ಟಾಗಿ ಫಾರಮ್ ಫಿಲಪ್ ಮಾಡ್ತಾಯಿದ್ದ. ಅವನ ಹೆಸರು, ಅವನು ಯಾವ ಊರಲ್ಲಿರೋದು, ಅದನ್ನೇನೇನೋ ಬರೀತಾ ಇದ್ದ. ಸರಿ, ಅವನಿಗೆ ನೋಡಿ ನಗು ಬರ್ತಾಯಿತ್ತು, ಈ ಥರ ಎಲ್ಲ ಅವನೇ ಮಾಡ್ಕೊಳ್ತಾವನಲ್ಲ, ಕರೀತಾನೆ ಇಲ್ವಲ್ಲ ನಮ್ಮನ್ನ ಅಂತ. ಸರಿ, ಅಲ್ಲಿ ಪೇ ಮಾಡ್ಕೊಂಡು ಬಂದು ಇಲ್ಲಿನ ಟಿಕೆಟ್ ಒಂದು ಒಬ್ಬರಿಗೆ ಇದು ಬಂದು ತ್ರೀ ಫಿಫ್ಟಿ ರುಪೀಸು ಜಾಸ್ತಿ ಆಯಿತು. ಅದಕ್ಕೆ ನಾನು ಅವ್ನಿಗೆ ಒಂದ್ಸಲ ಆಡ್ಬಿಟ್ಟು ಬಾ ಅಂತಂದೆ. ಅವ್ನಿಗೆ ಸಿಕ್ಕಾಪಟ್ಟೆ ಇಷ್ಟ ಆಗೋಯಿತು, ಮತ್ತೆ ಆಡ್ತೀನಿ ಅಂತ ಹೋದ. ಬಟ್ ಬೇಡ ಅಂದಿದ್ದಾಯಿತು. ಇನ್ನು ನನ್ನ ಮಗಳಿಗೆ ಸಿಕ್ಕಾಪಟ್ಟೆ ಇಷ್ಟ ಅದನ್ನು ಆಡೋದಕ್ಕೆ, ಅವಳು ಆಡಲ್ಲ ಅಂತ ಅಂದ್ಬಿಟ್ಲು. ಸರಿ, ಇದನ್ನೆಲ್ಲ ಆಡಿಕೊಂಡು ಅವನು ಹೋಗಿ ಬರ್ತಾ ಇದ್ದಂಗೆ ಫಸ್ಟ್ ಭಯ ಬಿದ್ದಿದ್ದಾನೆ, ಇಲ್ಲ ಅಂತ ಅಂದ. ಸರಿ, ವಾಪಸ್ ಬರ್ತಾ ಸ್ವಲ್ಪ ಧೈರ್ಯ ಬಂದುಬಿಟ್ಟಿದೆ ಅವನಿಗೆ. ಸರಿ, ಇಲ್ಲಿಂದ ಹೋದರೆ ಮತ್ತು ಈ ಕಡೆ ಕೆಳಗಡೆ ಒಂದು ಜಾಗ ಇದೆ, ಅಲ್ಲಿ ಹೋಗ್ಬಿಟ್ಟು ಕರ್ಕೊಂಬರ್ಬೇಕು ಮಕ್ಕಳನ್ನ. ಮಕ್ಕಳಾಗಲಿ ದೊಡ್ಡೋರಾಗಲಿ ಇಲ್ಲಿಂದ ಎಕ್ಸಿಟ್ ಇರುತ್ತೆ.
ಹೇಗಿತ್ತು?
ಇನ್ನು ತಿಂಡಿ ಏನು ತಿನ್ನದೇ ಇರೋ ಕಾರಣಕ್ಕೆ ತಿಂಡಿ ಎಲ್ಲ ತಿಂದ್ಕೊಂಡು ಅಲ್ಲಿಂದ ಎಲ್ಲಿಗೆ ಹೋಗೋಣ ಅಂತ ನೋಡ್ತಾ ಇರೋಂಗೆ ಹತ್ರ ಬಂದು ಅಬ್ಬಿ ಫಾಲ್ಸ್ ಇತ್ತು. ನಾನು ಅಂದ್ಕೊಂಡೆ ದೊಡ್ಡದಾಗಿ ಏನೋ ಅಬ್ಬಿ ಫಾಲ್ಸ್ ಅಂದರೆ ನಾನು ಈ ಮುಂಗಾರು ಮಳೆಯಲ್ಲೆಲ್ಲ ಇರುತ್ತಲ್ಲ ಅದನ್ನೇ ಅಬ್ಬಿ ಫಾಲ್ಸ್ ಅಂದ್ಕೊಂಬಿಟ್ಟಿದ್ದೆ. ಅದು ಜೋಗ್ ಫಾಲ್ಸ್ ಅಂತ ನನಗೆ ಗೊತ್ತೇ ಇರಲಿಲ್ಲ. ಆಮೇಲೆ ಹೇಳಿದ್ರು ಅದು ಅಬ್ಬಿ ಫಾಲ್ಸ್ ಅಲ್ಲ, ಇದು ಅದು ಬೇರೆ ಜಾಗ, ಇದೇ ಬೇರೆ ಜಾಗ ಅಂದ್ಬಿಟ್ಟು. ಹಾಗೇ ಒಳಗಡೆ ಎಂಟ್ರೆನ್ಸ್ ಆಗ್ತಾನೆ ಈ ಥರ ಡ್ರಾಯಿಂಗ್ ಬರೀತಿದ್ರು. ಇವ್ರನ್ನ ನೋಡೋದೇ ಒಂದು ಖುಷಿ, ಅದು ಎಷ್ಟು ಚೆನ್ನಾಗಿ ಅವರು ಕಲ್ತಿರ್ತಾರೆ ಅಂದರೆ ಅದೇ ಥರ ನಮ್ಮ ಫೇಸ್ ಯಾವ ಥರ ಇದೆಯೋ ಇದೆಯೋ ಅದೇ ಥರನೇ ಸ್ಕೆಚ್ ಬರೀತಾರೆ. ಆ ಹುಡುಗಿ ಅಂತೂ ಕಣ್ಣೇ ಮಿಟುಕಿಸ್ತಾ ಇರಲಿಲ್ಲ, ಕಣ್ಣಲ್ಲಿ ನೀರು ಬರ್ತಾಯಿತ್ತು. ನಾನು ಅದೇ ಅಂತಿದ್ದೆ, ಕಣ್ಣು ಮಿಟುಕಿಸ್ಬಿಟ್ಟಾದರೂ ಬರಿಬೋದಲ್ಲ ಅಂದಿದ್ದಕ್ಕೆ ಆಮೇಲೆ ಇಲ್ಲ ಅವಳೇ ಮಾಡ್ಕೊಂಡಿರೋದು ಅಂದ್ಬಿಟ್ಟು ಕಣ್ಣು ಮಿಟುಕ್ಸು ಅಂತಲೇ ಹೇಳಿದ್ರು. ಸರಿ, ಬಂದ್ವಿ. ಲಾಸ್ಟ್ ಅಲ್ಲಿ ಬರ್ತಾ ಬರ್ತಾ ನೋಡಿದ್ರೆ ಅಬ್ಬಿ ಫಾಲ್ಸು ಇಷ್ಟೇನಾ, ಒಳ್ಳೆ ಚಿಕ್ಕದಾಗಿತ್ತು. ನನಗೆ ಏನೋ ದೊಡ್ಡದು ಅಬ್ಬಿ ಫಾಲ್ಸ್ ಅಂದಿದ ತಕ್ಷಣ ನಾನು ಏನೋ ಅಂದ್ಕೊಂಡಿದ್ದೆ, ಇಲ್ಲಿ ನೋಡಿದ್ರೆ ತುಂಬ ಚಿಕ್ಕದಾಗಿತ್ತು ಅಷ್ಟೇ.
ಮಳೆಗಾಲದಲ್ಲಿ ಇನ್ನೂ ಜಾಸ್ತಿ ಇರ್ತದೆ.
ಇದನ್ನೆಲ್ಲ ನೋಡೋಷ್ಟೊತ್ತಿಗೆ ಸಂಜೆ ಒಂದು ಐದು ಆರು ಗಂಟೆನೇ ಆಗೋಯ್ತು. ಇನ್ನು ರೂಮ್ಗೆ ಹೋಗಿ ಮಲ್ಕೊಳ್ಳೋಣ, ಯಾಕಂದರೆ ಟೂ ಡೇಸಿಂದ ರೆಸ್ಟ್ ಇಲ್ಲ, ನೈಟ್ ಜರ್ನಿನೇ ಆಗೋಗ್ಬಿಟ್ಟಿತ್ತು ಅಂದ್ಬಿಟ್ಟು ಇವತ್ತು ಹೋಗಿ ಚೆನ್ನಾಗಿ ನಿದ್ದೆ ಮಾಡೋಣ. ನೆಕ್ಸ್ಟ್ ಡೇ ನಮ್ಮ ಊರಿಗೆ ನಾವು ಬರಬೇಕು, ಅದಕ್ಕೋಸ್ಕರ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡೋಕ್ಕೋಗಿಲ್ಲ. ಯಾಕಂದರೆ ನನಗೂ ತುಂಬ ಸಾಕಾಗೋಗ್ಬಿಟ್ಟಿತ್ತು ವಿಡಿಯೋ ಮಾಡೋದು ಮತ್ತು ಸುತ್ತಾಡೋದು. ಓಕೆ, ಇದು ನೆಕ್ಸ್ಟ್ ಡೇ ಬೆಳಗ್ಗೆನೇ ಎದ್ದು ಫ್ರೆಶ್ ಅಪ್ ಆಗಿ ಆನಂತರ ನಾವು ಫಸ್ಟಿಗೆ ಚರ್ಚಿಗೆ ಬಂದ್ವಿ. ಸಂಡೇ ಆಗಿರೋದ್ರಿಂದ ನನ್ನ ಹಸ್ಬೆಂಡ್ ಪ್ರತಿ ಭಾನುವಾರ ಈ ಥರ ಚರ್ಚ್ಗೆ ಹೋಗ್ತಾರೆ. ಅದರಲ್ಲೂ ಈ ಭಾನುವಾರ ಬಂದು ಒಂದು ಸ್ಪೆಷಲ್ ಡೇ ಆಗಿರೋದ್ರಿಂದ ಚರ್ಚ್ಗೆ ಹೋಗಿ ಅಲ್ಲಿ ಪ್ರೇಯರೆಲ್ಲ ಮಾಡಿಕೊಂಡು ಬಂದ್ವಿ. ಜನ ಏನು ಇರಲಿಲ್ಲ ಅಷ್ಟೊತ್ತಿಗೆ, ಎಲ್ಲರೂ ಹೊರಟು ಬಿಟ್ಟಿದ್ರು. ಯಾಕಂದರೆ ನಾವು ಸ್ವಲ್ಪ ಲೇಟಾಗಿ ಹೋಗಿರೋ ಕಾರಣಕ್ಕೇ ಬೇಗ ಬೇಗ ಎಲ್ಲ ಹೊರಟು ಬಿಟ್ಟಿದ್ರು. ಚರ್ಚೆಲ್ಲ ಮುಗಿಸ್ಕೊಂಡು ನಾನು ಕೂಡ ಅಲ್ಲೇ ರೂಮಲ್ಲೇ ತಿಂಡಿ ಎಲ್ಲ ತಿಂದ್ಕೊಂಡ್ವಿ. ಅದನ್ನೇನು ವಿಡಿಯೋ ಮಾಡ್ಲಿಕ್ಕೆ ಹೋಗಿಲ್ಲ. ಆ ನಂತರ ಹೊರಟ್ವಿ.
ಅಲ್ಲ ನೋಡ್ಬಿಟ್ಟು.
ಹಾಗೆಯೇ ಬೆಂಗಳೂರು ಬರೋ ದಾರಿಯಲ್ಲಿ ಆನ್ the way Kaveri Nisargadhama ಸಿಗುತ್ತೆ. ಅಲ್ಲಿಗೆ ಹೋಗ್ಬಿಟ್ಟು ಹಂಗೆ ಹೊರಡೋಣ ಅಂತ ಅಂದ್ಕೊಂಡು ಕಾವೇರಿ ನಿಸರ್ಗಧಾಮಕ್ಕೆ ಹೊರಟ್ವಿ. ಅಲ್ಲಿ ಟಿಕೆಟ್ ತೊಗೊಳ್ಳೋಷ್ಟರಲ್ಲಿ ನನ್ನ ಮಗ ಈ ಥರ ವಾಟರ್ ಬಾಟ್ಲನ್ನು ಆಟದಲ್ಲಿ ಈ ಥರ ನಿಲ್ಲಿಸೋದಕ್ಕೆ ಟ್ರೈ ಮಾಡ್ತಾಯಿದ್ದ, ಅದು ಆಗಲಿಲ್ಲ. ಕ್ಯಾಮ್ರಾ ಆಫ್ ಮಾಡಿದ್ಮೇಲೆ ಅದು ನಿಂತ್ಕೊಂಡ್ಬಿಡ್ತು. ಸರಿ, ಒಬ್ಬರಿಗೆ ಇಲ್ಲಿ ಬಂದು ಹತ್ತು ರೂಪಾಯೋ ಇಪ್ಪತ್ತು ರೂಪಾಯೋ ಇದೆ ದೊಡ್ಡವ್ರಿಗೆ. ಆದ್ರೂ ಇದರಲ್ಲಿ ಹೋಗೋದು ತುಂಬ ವೇಸ್ಟ್ ಅನ್ನಿಸ್ತು. ಎಂಟ್ರೆನ್ಸ್ ಮಾತ್ರ ನಾನೆಲ್ಲೋ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಟಿಕೆಟು, ಒಳಗಡೆ ಫ್ರೀ ಅಂದ್ಕೊಂಡಿದ್ದೆ. ಪ್ರತಿಯೊಂದಕ್ಕೂ ಯಾವುದೇ ಒಂದು ಪ್ರಾಣಿನ ಮುಟ್ಟಬೇಕು ಅಂದ್ರೂ ಎಲ್ಲ ಎಲ್ಲದಕ್ಕೂ ಕಾಸ್ಟೇನೆ ಇಲ್ಲಿ. ಒಬ್ಬರಿಗೆ eighty rupees, hundred rupees, fifty rupees ಅಂತಲೇ ಇರ್ತಾರೆ. ಈಗ ಒಬ್ಬರು ಮುಟ್ಟಿದ್ರೆ ಇನ್ನೊಬ್ರಿಗೆ ಆಸೆ ಆಗೇ ಆಗುತ್ತಲ್ವ. ಸರಿ, ಹೋಗ್ತಾ ಫಸ್ಟ್ಗೆ ಕಾವೇರಿ ದೇವ್ರು ಸಿಗುತ್ತೆ, ಅಂದರೆ ಕಾವೇರಿ ಮಾತೆ ಸಿಗುತ್ತೆ. ಅದನ್ನು ನೋಡಿಕೊಂಡು ಒಳಗಡೆ ಅಂದರೆ ಮಡಿಕೇರಿದು ಯಾವ್ಯಾವ ಥರ ಹೆಣ್ಮಕ್ಳು ಇರ್ತಾರೆ, ಅದರ ಸಂಪ್ರದಾಯವಾಗಿ ಯಾವ ಡ್ಯಾನ್ಸೆಲ್ಲ ಆಡ್ತಾರೆ, ಅದರದ್ದೆಲ್ಲ ಸ್ಟ್ಯಾಚುಗಳು ಹಾಕಿದ್ರು. ಅದರೊಳಗಡೆಯಿಂದ ಇನ್ನೊಂದು ಒಳಗಡೆ ಪಕ್ಷಿಧಾಮ ಇತ್ತು. ಬರೀ ಪಕ್ಷಿ ಪ್ರಾಣಿ ಆ ಥರ ಎಲ್ಲನೂ ತುಂಬ ಪಕ್ಷಿಗಳಿತ್ತು, ಎಲ್ಲ ಥರ ಪಕ್ಷಿಗಳಿತ್ತು ಅದರಲ್ಲಿ. ಫಸ್ಟ್ಗೆ ಇಲ್ಲಿ ಎಂಟ್ರಿ ಆಗಿದ ತಕ್ಷಣವೇ ಫಸ್ಟು ಪಕ್ಷಿಗಳು ಇರುತ್ತೆ. ಆನಂತರ ಇಲ್ಲಿ ಬಂದು ಇದನ್ನೇನಂತಾರೆ ಕನ್ನಡದಲ್ಲಿ ಊಸರವಳ್ಳಿ ಅಂತಾರೆ, ಕಲ ಅವಾಗವಾಗ ಕಲರ್ ಚೇಂಜ್ ಆಗುತ್ತಲ್ಲ ಅದಿತ್ತು. ಅದನ್ನೆಲ್ಲ ನೋಡಿಕೊಂಡು ಮುಂದೆ ಪಾಸಾಗ್ತಾ ತುಂಬ ವೆರೈಟೀಸ್ ಪಕ್ಷಿಗಳಿತ್ತು, ನೋಡದೇ ಇರೋ ಪಕ್ಷಿಗಳೆಲ್ಲ ಇತ್ತು. ಹಾಗೇ ಮುಟ್ಟಬೇಕು ಅಂದರೆ ಅದಕ್ಕೂ ಕಾಸ್ಟ್ ಅಂತ ಹೇಳಿದ್ನಲ್ಲ, ಇವಳು ನನ್ನ ಮಗಳು ಮಾತ್ರ ಒಂದೇ ಒಂದು ಸಲ ಮುಟ್ತೀನಿ ಅಂದ್ಬಿಟ್ಟು ಏಯ್ಟಿ ರುಪೀಸ್ ಇದು ಒಂದ್ಸಲ ಹಿಂಗೆ ಕೂರಿಸ್ಕೊಳ್ಳೋದಕ್ಕೆಲ್ಲ ಅದನ್ನು ಒಂದ್ಸಲ ಮುಗಿಸ್ಕೊಂಡು ಹಾಗೆಯೇ ಇಲ್ಲಿ ಒಳಗಡೆ ಬಂದು ಪಕ್ಷಿಗಳ್ನ ಮೇಲೆ ಕುಂಡ್ರಿಸ್ಕೊಳ್ಳೋದು. ಸ್ವಲ್ಪ ಅದಕ್ಕೆ ಫುಡ್ ಹಾಕ್ತಾರೆ ಫೀಡ್ ಮಾಡೋದಕ್ಕೆ ಕೈ ಮೇಲೆ. ಅದು ಫೀಡ್ ಮಾಡೋದಕ್ಕೆ ಅಂತಲೇ ಬಂದು ಹಂಗೆ ಮೇಲೆಲ್ಲ ಹತ್ತಿ ಕೂರುತ್ತೆ. ನಾವು ಫೋಟೋ ತೆಕ್ಕೊಳ್ತೀವಿ ಅಂತ ಹೋದ್ವಿ, ಅದು ನಾವು ಫೋಟೋ ತೆಕ್ಕೊಳ್ಳೋರ ಮೇಲೂ ಬಂದೆಲ್ಲ ಕೂತ್ಕೊಳ್ತಾ ಇತ್ತು. ನನಗೆ ಇಷ್ಟು ಪಕ್ಷಿಗಳು ನೋಡೋದಕ್ಕಿಂತ ಇದು ಇದೊಂದು ತುಂಬ ಇಷ್ಟ ಆಯಿತು. ಇದೆಲ್ಲ ಮೇಲೆ ಬಂದು ಕೂತ್ಕೊಳ್ಳುತ್ತಲ್ಲ, ಅದು ತುಂಬ ಚೆನ್ನಾಗಿತ್ತು. ಗಿಣಿಗಳು, ಇದು ಗಿಣಿನೇ ಅನಿಸುತ್ತೆ, ನಾನು ಓದಲೇ ಇಲ್ಲ, ಮರ್ತೋದೆ ಇದ್ರ ಹೆಸ್ರೇನು ಅಂದ್ಬಿಟ್ಟು. ಆ ನಂತರ ಇದು ಬಂದು ನಿಮಗೆಲ್ಲರಿಗೂ ಗೊತ್ತಿರೋದೇ, ಈ ಪಕ್ಷಿ ಮಾತ್ರ ಮೊಟ್ಟೆ ಬಂದು ಅದ್ರ ಬ್ರೈನ್ಗಿನ್ನೂ ದೊಡ್ಡದಾಗಿರುತ್ತಂತೆ. ಆ ಬ್ರೈನು ತುಂಬ ಚಿಕ್ಕದಾಗಿದ್ದರೆ ಇದ್ರ ಮೊಟ್ಟೆ ಮೊಟ್ಟೆ ಬಂದು ತ್ರಿಬಲ್ ಏನೋ ಆಗಿರುತ್ತಂತೆ. ಆ ಥರ ಅಂತೆ ಈ ಪಕ್ಷಿ ಮೊಟ್ಟೆ ಇಡೋದು. ಆನಂತರ ಜಿಂಕೆ ಎಲ್ಲ ಇತ್ತು ಒಳಗಡೆನೆ. ಇದನ್ನೆಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ಬ್ಯಾಕ್ ಸೈಡಲ್ಲಿ ಕಾವೇರಿ ವಾಟರ್ ಅಂದರೆ ಕಾವೇರಿ ನದಿ ಇತ್ತು. ಅಲ್ಲೆಲ್ಲ ಸ್ನಾನ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತೆಲ್ಲ ಕೂತಿದ್ದು. ನನ್ನ ಹಸ್ಬೆಂಡು ಮತ್ತು ನನ್ನ ಮಗ ಸ್ನಾನ ಮಾಡಿಕೊಂಡ್ರು. ಇದೆಲ್ಲ ಮುಗಿಸ್ಕೊಂಡಿದ ನಂತರ ನಾವು ಹೊರಟ್ವಿ ಅಲ್ಲಿಂದ. ಇನ್ನು ಬೆಂಗಳೂರಿಗೆ ಬರೋಷ್ಟರಲ್ಲಿ ನೈಟ್ ಹನ್ನೊಂದು ಗಂಟೆನೂ ಆಗಿತ್ತು. ಅದ್ರಲ್ಲಿ ಬರ್ತಾ ಮಳೆ ಬಂತು ನೋಡಿ, ಎಷ್ಟು ಮಳೆ ಅಂದರೆ ತೋರಿಸ್ತೀನಿ ನೋಡಿ. ನಾವಂತೂ ಫಸ್ಟ್ ಟೈಮ್ ಈ ಥರ ಮಳೆ ನೋಡಿರೋದು. ಆನೇಕಲ್ ಡೈರೆಕ್ಟಾಗಿ ಬೀಳ್ತಾ ಇರೋದನ್ನ ನೋಡಿಬಿಟ್ಟು ಎಷ್ಟು ಖುಷಿ ಆಯ್ತು ಗೊತ್ತಾ. ಕಾರ್ ಮೇಲೆಲ್ಲ ಟಪ ಟಪ ಅಂತ ಬೀಳ್ತಾಯಿತ್ತು. ನನ್ನ ಗ್ಲಾಸ್ಗೆ ಏನಾನ ಏಟಾಗುತ್ತೇನೋ ಅಂದ್ಕೊಂಡೆ, ಬಟ್ ಏನೂ ಆಗಲಿಲ್ಲ. ಓಕೆ ಫ್ರೆಂಡ್ಸ್, ಈ ಮೂರು ದಿನದ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತೀನಿ. ನಾವು ಮನೆಗೆ ಹೋಗೋಷ್ಟರಲ್ಲಿ ನೈಟ್ ಹತ್ತುವರೆ ಆಗಿತ್ತು. ಯಾಕಂದರೆ ಬೆಂಗಳೂರಲ್ಲಿ ಹೋಗಿದ ತಕ್ಷಣವೇ ಫುಲ್ಲು ಟ್ರಾಫಿಕ್ ಸ್ಟಾರ್ಟ್ ಆಗಿತ್ತು, ಅದಕ್ಕೋಸ್ಕರ ಸ್ವಲ್ಪ ಲೇಟ್ ಆಯಿತು. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ಇನ್ನೊಂದು ಹೊಸ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.